Greetings from Saudi Arabian Kannadigas to all our Karnataka Kannadigas. ನಾವು ಪ್ರಥಮ ಬಾರಿಗೆ ಸೌದಿ ಅರೇಬಿಯಾದ ಕರುನಾಡ ಕಲೆ ಮತ್ತು ಸಾಂಸ್ಕೃತಿಕವಾದ ಒಂದು ಬಹುಸಂಸ್ಕೃತಿಯ ಅನಾವರಣವನ್ನು ಅಲ್ಲಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಕನ್ನಡ ನಾಡಿನ ಜನರಿಗೆ, ಸೌದಿ ಅರೇಬಿಯಲ್ಲಿ ನೆಲೆಸಿರುವಂತಹ ಜನರಿಗೆ ಮನೋರಂಜನೆ ನೀಡಲು, ನಕ್ಕು ನಗಿಸಲು ಕರ್ನಾಟಕ ಹಾಗೂ ಗಲ್ಫ್ ಇತರ ರಾಷ್ಟ್ರಗಳಿಂದ ಆಗಮಿಸಲಿರುವಂತಹ ಕನ್ನಡಿಗರನ್ನು ಅವರ ನಮ್ಮ ನಾಡಿನ ಕಲೆಯನ್ನು ಅಲ್ಲಿ ಪ್ರದರ್ಶಿಸಲಿದ್ದೇವೆ. ಇದನ್ನು ಸೌದಿ ಪ್ರಜೆಗಳು ಕೂಡ ಕಂಡು ಆನಂದ ಪಡೆಯಲಿಕ್ಕಿದ್ದಾರೆ. ಪ್ರಸಿದ್ಧ ಕಲಾವಿದರಿಂದ ಮ್ಯಾಜಿಕ್ ಮತ್ತು ಸ್ಟ್ಯಾಂಡ್ ಅಪ್ ಕಾಮಿಡಿ, ಖ್ಯಾತ ಕಲಾವಿದರಿಂದ ಕಥಕ್ ಹಾಗೂ ಕನ್ನಡ ಗೀತೆಗಳು, ರಂಗ ಸಾಂಸ್ಕೃತಿಕ ಬ್ಯಾಂಗ್ಳೂರು ತಂಡದಿಂದ ನಗೆ ನಾಟಕ, ಬ್ಯಾರಿ ದಕ್ಷಿಣ ಕನ್ನಡ ಬ್ಯಾರಿ ಸಾಂಪ್ರದಾಯಿಕ ದಪ್ಪು ನೃತ್ಯ, ಕರ್ನಾಟಕ ಗಂಡು ಕಲೆ ಡೊಳ್ಳು ಕುಣಿತ, ಕರಾವಳಿಯ ಗಂಡು ಕಲೆ ಯಕ್ಷಗಾನ ಪ್ರದರ್ಶನ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಬಹರೈನ್ ಸೌದಿ ಘಟಕದಿಂದ ಈ ಪ್ರದರ್ಶನ ನಡೆಯಲಿದೆ. ಶಾಸ್ತ್ರೀಯ ನೃತ್ಯ ಭರತನಾಟ್ಯ, ಕರಾವಳಿಯ ಜನಪ್ರಿಯ ಹುಲಿವೇಷ ಕೂಡ ಅಲ್ಲಿ ನಾವು ಮಾಡುವವರಿದ್ದೇವೆ. ಕರ್ನಾಟಕದಿಂದ ಹತ್ತು ಹಲವಾರು ಗಣ್ಯರು, ಕನ್ನಡ ಪರ ಚಿಂತಕರು, ಕಲಾವಿದರು, ಕವಿಗಳು, ಸಂಪನ್ಮೂಲ ವ್ಯಕ್ತಿಗಳು ಕರ್ನಾಟಕ ಮತ್ತು ಭಾರತದಿಂದ ಹಾಗೂ ಇತರ ಪ್ರಪಂಚದ ದೇಶಗಳಿಂದ ಅಲ್ಲಿ ಬರುವವರಿದ್ದಾರೆ. ಇದನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ಪತ್ರಕರ್ತರಲ್ಲಿ ಕೂಡ ವಿನಂತಿಸ್ತಾ ಇದ್ದೇವೆ. We stand to be a Karnataka Kannadigas in Saudi Arabia, and we are going to conduct a Karnataka Kale Samskritika event in Dammam, Saudi Arabia on 18th of January and 19th of January. I would like to request all of you to support and to give us publicity for this one. Jai Hind, Jai Karnataka.
We want to invite all Karnataka, all our Karnataka peoples to come and show the entertainment in all the television and whatever we want to see, A possibility.
Possibility.
But we want all Karnataka, we need their support. Thank you.